HD ಕೋಟೆ ಪುರಸಭೆ ಸದಸ್ಯರಾದ ಮಿಲ್ ನಾಗರಾಜರವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಟೌನಿನ ಮುಖ್ಯ ರಸ್ತೆಗಳಲ್ಲಿರುವಂಥ ಹಂಸ್ಗಳ ಬಣ್ಣ ಮಾಸಿ ಹೋಗಿರುವುದನ್ನು ಗಮನಿಸಿ ಅವುಗಳಿಗೆ ಬಣ್ಣ ಹಚ್ಚುವ ಮುಖಾಂತರ ವಿನೂತನ ರೀತಿಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಸಾರ್ವಜನಿಕರ ಸೇವೆಗಾಗಿ, ಅವರ ಒಳಿತಿಗಾಗಿ ಸದಾ ಸಿದ್ಧ ಎಂಬ ಸಂದೇಶವನ್ನು ಸಾರಿ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಕೆಲವು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ಆತ್ಮೀಯರೇ ನಮಸ್ಕಾರ. ಇವತ್ತು ನನ್ನ ಜನ್ಮದಿನ, ಜೊತೆಗೆ ನಮ್ಮ ರಾಜ್ಯದ ಮಣ್ಣಿನ ಮಗ HD ದೇವೇಗೌಡರ ಜನ್ಮದಿನ ಕೂಡ ಇಂದು. ಜೊತೆಗೆ ಹಾಗೇನೆ 3/5/2025ರಂದು ನಾನು ಒಂದು ಫೇಸ್ಬುಕ್ ಅಪ್ಲೋಡ್ ಮಾಡಿದ್ದೆ, ನನ್ನ ಮಗನ ಮಂಜುನಾಥ್ ಅಂತ ಬರ್ತ್ಡೇ ದಿನ ಅಂದು ಕೂಡ. ಈ ಒಂದು ಪ್ರಯುಕ್ತ ನಾನು ಅವತ್ತು ಹಂಸ್ಗಳಿಗೆ, ರೋಡ್ ಹಂಸ್ಗಳಿಗೆ ಬಣ್ಣ ಹೊಡೆದ ಮುಖಾಂತರ ನನ್ನ ಮಗನ ಬರ್ತಡೇನ ಆಚರಣೆ ಮಾಡಬೇಕು ಅಂತ ಹೇಳಿದೆ. ನಮ್ಮ ಕೋಟೆ ಪಟ್ಟಣದಲ್ಲಿ ರೋಡ್ ಹಂಸ್ಗಳಿಗೆ ಬಣ್ಣ ಹೊಡೆತಕ್ಕಂಥ ರಬ್ಬರ್ ಪೇಂಟು ಸಿಗಲಿಲ್ಲ ಅವತ್ತು. ಹಾಗಾಗಿ ಇವತ್ತು ಈ ದಿನ ಒಂದು ವಿಶೇಷವಾದ ದಿನ, ದೇವೇಗೌಡ ಹುಟ್ಟಿದ ದಿನ ಮತ್ತು ನನ್ನ ಜನ್ಮದಿನ ಎರಡೂ ಕೂಡ ಒಂದೇ. ಈ ನಿಟ್ಟಿನಲ್ಲಿ ಆದಿಚುಂಚನಗಿರಿ ಮತ್ತು ಸೆಂಟ್ ಮೇರೀಸ್ ಹಾಸ್ಪಿಟಲ್ ಹತ್ರ ಮತ್ತು ಅಗ್ನಿಶಾಮಕ ಹತ್ರ ಹ್ಯಾಂಡ್ ಪೋಸ್ಟ್ ರೋಡು, ಕೋಟೆ ಫಸ್ಟ್ ಮೇನ್ ರೋಡು ಮಾರಮ್ಮ ದೇವಸ್ಥಾನ ಹತ್ರ, ನಮ್ಮ ಹತ್ತನೇವಾಡಲ್ಲಿ ಒಂದು ಹಂಸಿದೆ. ಇಷ್ಟು ಹಂಸ್ಗಳಿಗೆ, ರೋಡ್ ಹಂಸ್ಗಳಿಗೆ ಬಣ್ಣ ಹೊಡೆದ ಮುಖಾಂತರ ನನ್ನ ಜನ್ಮದಿನ ಆಚರಣೆ ಮಾಡ್ಕೊತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಹಿಂದ್, ಜೈ ಕನ್ನಡ.
HD ಕೋಟೆ ಟೌನಿನ ಅನೇಕ ಜನತೆಗೆ ಸಲ್ಲಬೇಕಾದಂಥ ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಏಕೈಕ ರಾಜಕಾರಣಿ ಅಂತಂದರೆ ಅದು ಮಿಲ್ ನಾಗರಾಜ್ ಅವರು. ಮಿಲ್ ನಾಗರಾಜ್ ಅವರಿಗೆ ಮತ್ತೊಂದು ಹೆಸರಲ್ಲಿ ಜನ ಹಾಡು ಭಾಷೆಯಲ್ಲಿ ಕರೀತಾರೆ, ವಾಟಾಳ್ ನಾಗರಾಜ್ ಅಂತಲೇ ಅವರನ್ನು ಕರೆಯುವಂಥ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡಂಥ ವ್ಯಕ್ತಿ ಮಿಲ್ ನಾಗರಾಜರವರು. ಅವರು ಒಂದು ಕೆಲಸವನ್ನು ಮಾಡಬೇಕು ಅಂತ ಪಣ ತೊಟ್ಟು ನಿಂತರೆ ಆ ಕೆಲಸ ಮುಗಿಯುವವರೆಗೆ ಅವರು ನಿದ್ದೆಯನ್ನು ಮಾಡದೆ ಸೇವೆಯನ್ನು ಸಲ್ಲಿಸುವಂಥ ವ್ಯಕ್ತಿ HD ಕೋಟೆ ಪುರಸಭೆಯ ಎರಡನೇ ಬಾರಿ ಆಯ್ಕೆಯಾಗಿರುವಂಥ ಮಿಲ್ ನಾಗರಾಜರವರಿಗೆ HD ಕೋಟೆ ಟೌನಿನ ಮಹಾಜನತೆ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಮೊರೆಯನ್ನು ಇಟ್ಟು ಶುಭಾಶಯ ಮಹಾಪೂರವೇ ಅವರಿಗೆ ಹರಿದು ಬಂದಿರ್ತದೆ. ಇಂಥ ವ್ಯಕ್ತಿಯ ಸೇವೆಯನ್ನು ಬರೀ ಸೇವೆಗೆ ಮೀಸಲಿಡದೆ ಆ ವ್ಯಕ್ತಿ ಹೋರಾಟಕ್ಕೂ ಸಿದ್ಧ ಅಂತ ಹೇಳಿ HD ಕೋಟೆ ಪುರಸಭೆಯಲ್ಲಿ ನಡೆದಿರುವಂಥ ಅವ್ಯವಹಾರಗಳ ವಿರುದ್ಧ 3 ದಿನ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿದಂಥ ವ್ಯಕ್ತಿ ಮಿಲ್ ನಾಗರಾಜ್ ಅವರು.
ಪುರಸಭೆಯಲ್ಲಿ
ನಡೆದಿರುವ ಅವ್ಯವಹಾರಗಳ ತನಿಖೆ ವಿಳಂಬ ಧೋರಣೆ ಖಂಡಿಸಿ ದಿನಾಂಕ 12/12/22ರಂದು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇನೆ. ಇಂದು ಎರಡನೇ ದಿನವಾಗಿದೆ. ದಿನಾಂಕ 5/2/22ರಂದು ಎಚ್ಡಿಕೋಟೆ ವ್ಯಾಪ್ತಿಯಲ್ಲಿ ಅಕ್ರಮ ಖಾತೆಗಳನ್ನು ರೆವಿನ್ಯೂ ಭೂಮಿಯಲ್ಲಿ ದಾಖಲಿಸಿರುವ ಬಗ್ಗೆ ಮಾನ್ಯ ನಿರ್ದೇಶಕ ಪೊಲೀಸ್ ನಿರ್ದೇಶಕ ಕಚೇರಿ ಬೆಂಗಳೂರು ಅವರಿಗೆ ದೂರು ಸಲ್ಲಿಸಿದ್ದೆ. ಇನ್ನು 9 ತಿಂಗಳಾಗಿದೆ. ಈ ಸಂಬಂಧ ಇದುವರೆಗೆ ಯಾವುದೇ ರೀತಿ ತನಿಖೆ ಆಗಿಲ್ಲ. ಹಾಗಾಗಿ ಅವ್ಯವಹಾರಗಳು ಇಂತಿವೆ. ಬಡಾವಣೆಯನ್ನು ಪೂರ್ಣಗೊಳಿಸದೆ, ಬಡಾವಣೆಗಳನ್ನು ಪೂರ್ಣ ಪ್ರಮಾಣದ ಅಭಿವೃದ್ಧಿಪಡಿಸದೆ ಖಾತೆ ಮಾಡಿ ಅಕ್ರಮಿಸಿದ್ದಾರೆ ಹಾಗೂ ಈ ಆಸ್ತಿಯ ತಂತ್ರಾಂಶದಲ್ಲಿ ತೊಂದರೆ ಉಂಟಾಗಿದೆ ಎಂದು ಸುಳ್ಳು ಮಾಹಿತಿ ನೀಡಿ ಉಪ ನೋಂದಾವಣಿ ಅಧಿಕಾರಿಗಳಿಗೆ KMF 24 24 ಮುಖಾಂತರ ನೋಂದಣಿ ಮಾಡಬಹುದೆಂದು ದೃಢೀಕರಣ ಪತ್ರ ನೀಡಿ ಅಕ್ರಮ ಎಸಗಿ ಸರ್ಕಾರದ ಬೊಕ್ಕಸಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ. ರೆವಿನ್ಯೂ ಜಾಗಗಳನ್ನು ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಖಾತೆ ಹಾಗೂ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. 2016-17ನೇ ಸಾಲಿನಿಂದ ಇಲ್ಲಿಯವರೆಗೆ ವಿತರಣೆಯಾದ ಆಶ್ರಯ ಮನೆಗಳ ಬಿಲ್ ಪಾವತಿ ಮಾಡಿಸುವಲ್ಲಿ ವಿಫಲಗೊಂಡ ಅಧಿಕಾರಿ ವರ್ಗ ಕಂದಾಯ ವಸೂಲಾತಿಯಲ್ಲಿ ಅವ್ಯವಹಾರ ನಡೆಸಿ ದಾಖಲಾತಿಯನ್ನು ಮರೆಮಾಚಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಂಡಿರುವ ತೀರ್ಮಾನಗಳನ್ನು ಅನುಷ್ಠಾನಗೊಳಿಸುವಲ್ಲಿ ವಿಫಲತೆ. ಸಾಮಾನ್ಯ ಸಭೆಯಲ್ಲಿ ಅಧಿಕಾರ ಅವ್ಯವಹಾರದ ಬಗ್ಗೆ ಪ್ರಸ್ತುತ ಇರುವ ಮಾನ್ಯ ಶಾಸಕರೇ ತನಿಖೆಗೆ ಒತ್ತಾಯಿಸಿ ಠರಾವು ಪುಸ್ತಕ ನಮೂದಿಸಿದರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಹಿಂದೆ ಅಧಿಕಾರ ನಡೆಸಿದ ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಭಿವೃದ್ಧಿಗಾಗಿ ನಿರ್ಣಯ ಮಂಡಿಸಿದ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಕಂದಾಯ ಅಧಿಕಾರಿಯಾಗಿ ನಿಯೋಜನೆಗೊಂಡು 3 ತಿಂಗಳಾದರೂ ಸಹ ಹಿಂದಿನ ಮುಖ್ಯಾಧಿಕಾರಿ ಚಾರ್ಜ್ ಕೊಡದೆ ವಿಳಂಬ ಧೋರಣೆ ಅನುಸರಿಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮಂಡಲ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಪುರಸಭೆ ಆದಾಗಿನಿಂದಲೂ ಖಾತೆ ಮಾಡಿರುವ ಸಾರ್ವಜನಿಕ ದಾಖಲೆಯನ್ನು ಲಭ್ಯತೆ ಮಾಡಿದ್ದಾರೆ. ಈವರೆಗೆ ಪ್ರತಿ ವರ್ಷದ ಲೆಕ್ಕ ಪರಿಶೋಧಕರ ವರದಿಯ ನ್ಯೂನತೆಗಳನ್ನು ಸರಿಪಡಿಸುವಲ್ಲಿ ವಿಫಲಗೊಂಡಿರುವ ಅಧಿಕಾರಿಗಳು ಎಚ್ಡಿ ಕೋಟೆ ಪಟ್ಟಣ ಪಂಚಾಯಿತಿಗೆ ಕಳೆದ 10 ವರ್ಷಗಳ ಹಿಂದೆ ಕಂದಾಯ ನಿರೀಕ್ಷಕರಾಗಿ ನಿಯೋಜನೆಗೊಂಡ ಸುರೇಶ್ ಪಿ ರವರು 2016ರಲ್ಲಿ ಕಂದಾಯ ಅಧಿಕಾರಿಯಾಗಿ ಬಡ್ತಿ ಪಡೆದು ನಂತರ 2020-22ರ ಆಗಸ್ಟ್ ಮಾಹೆಯಲ್ಲಿ KMF grade 1 ಮೂಲಕ ಬಡ್ತಿ ಪಡೆದು ಎಚ್ಡಿಕೋಟೆ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ನಿಯೋಜನೆಗೊಂಡು ಪುರಸಭೆ ಅವ್ಯವಹಾರವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಇವರನ್ನು ಅಮಾನತು ಮಾಡಿ ಸಮಗ್ರ ತನಿಖೆಗೆ ಒತ್ತಾಯಿಸಬೇಕು. ಅಂದಾಜು 5 ಕೋಟಿಗಿಂತ ಹೆಚ್ಚು ಸರ್ಕಾರದ ತೆರಿಗೆಹಣ ಅವ್ಯವಹಾರ ಆಗಿರುವುದು ಅನುಮಾನಾಸ್ಪದವಾಗಿದೆ. ಆದ್ದರಿಂದ ಕೂಡಲೇ ಪುರಸಭೆಯಲ್ಲಿ ಅವ್ಯವಹಾರ ಮತ್ತು ಲೋಪದೋಷಿರುವ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಿ ಸಾರ್ವಜನಿಕರ ಹಾಗೂ ಕೋಟೆ ಪಟ್ಟಣ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ವಂದನೆಗಳು.
ಪುರಸಭೆ ಸದಸ್ಯರಾದಂಥ ಮಿಲ್ ನಾಗರಾಜರವರ ಹೋರಾಟಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸೋಣ. ಅವರಿಗೆ ಇಂಥ ಹೋರಾಟದ ಚೈತನ್ಯವನ್ನು ತುಂಬಲಿಕ್ಕೆ ಭಗವಂತ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರ್ತಾ, ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ನಮಸ್ಕಾರ, ನಮಸ್ಕಾರ.